ಹಲೋ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Oneindia Kannada IPL Dugout. ನಾನ್ ಪ್ರತಿಮಾ. CSK versus KKR ಪಂದ್ಯದಲ್ಲಿ ಏನೇನಾಯ್ತು? CSK ಗೆಲ್ಲೋದಕ್ಕೆ ಅದು ಕೂಡ 3 ಸಲ ಸೋತಿತ್ತು ಕಳೆದ 3 ಮ್ಯಾಚ್ಗಳನ್ನ. ಈಗ ಅಟ್ಲೀಸ್ಟ್ 4ನೇ ಮ್ಯಾಚ್ ನ ಗೆದ್ಕೊಂಡಿದೆ. ಇಡೀ ಸೀಸನ್ ನಲ್ಲೇ ಒಂದ್ ರೀತಿ ಇದು 3ನೇ ಗೆಲುವು ಇದು CSKಗೆ. ಸೊ ಯಾವ ರೀತಿಯಾಗಿತ್ತು ಚೆನ್ನೈ ಪರ್ಫಾರ್ಮೆನ್ಸ್, KKR ಎಡವಿದಲ್ಲಿ, ಇದೆಲ್ಲದ್ರ ಬಗ್ಗೆ ಮಾತಾಡ್ತೀನಿ ಇವತ್ತಿನ IPL Dugout ನಲ್ಲಿ. ಮೊದಲು ಬ್ಯಾಟಿಂಗ್ ಮಾಡಿದ್ದು KKR 179 ಗಳಿಸಿ 180 ಟಾರ್ಗೆಟ್ ಕೊಡುತ್ತೆ. ಗೆಲ್ತೀವಿ ಅಂತಾನೆ KKR ಅಂದ್ಕೊಂಡಿರುತ್ತೆ. ಆಲ್ಮೋಸ್ಟ್ ಹಾಗೆ ಇತ್ತು. ಯಾಕೆಂದ್ರೆ ಚೆನ್ನೈನ ಆರಂಭಿಕರೆಲ್ಲರೂ ಕೂಡ ಒಂದ್ ರೀತಿ ಫೇಲ್ಯೂರ್ ಆಗ್ತಾರೆ. ಬೇಗ ಬೇಗ ವಿಕೆಟ್ ಕಳ್ಕೊಂಡಿದ್ದನ್ನ ನೋಡಿದ್ರೆ ಓ ಈ ಸಲ CSKಗೆ ಸೋಲು ಗ್ಯಾರಂಟಿ, ಈ ಸಲನೂ ಸೋಲುತ್ತೆ ಅಂತಾನೆ ಅಂದ್ಕೊಂಡಿದ್ರು. ಬಟ್ ಹಾಗಾಗ್ಲಿಲ್ಲ. ಇಲ್ಲಿ KKR ಲೆಕ್ಕಾಚಾರ ಕೂಡ ಉಲ್ಟಾ ಆಯ್ತು. ಸೊ ಈ ಮ್ಯಾಚ್ ಸಮ್ಮರಿ ಬಗ್ಗೆನೇ ಹೇಳೋದಾದ್ರೆ KKR ಪರ Ajinkya Rahane 48 ರನ್ ಹೊಡಿತಾರೆ. ಅದ್ ಬಿಟ್ರೆ Andrew Russel ಅಂತೂ ಸಖತ್ತಾಗಿ ಆಡ್ತಾ ಇದ್ರು. ಇವ್ರು ಆಡ್ತಾ ಇದ್ದಿದ್ದನ್ನ ನೋಡಿದ್ರೆ ಇನ್ನೇನು 200 ಕ್ರಾಸ್ ಮಾಡ್ತಾರೆ ಅನ್ನೋ ತರಾನೇ ಇತ್ತು. ಬಟ್ ಆಗ್ಲಿಲ್ಲ, 38 ರನ್ ಗಳಿಸಿ ಔಟ್ ಆಗ್ತಾರೆ. ಇನ್ನು ಮನೀಶ್ ಪಾಂಡೆ 36 ರನ್ ಗಳಿಸ್ತಾರೆ, ಔಟ್ ಆಗೋದಿಲ್ಲ. ಆದ್ರೆ ಇದನ್ನ ಚೇಸ್ ಮಾಡೋದಕ್ಕೆ ಹೊರಟಂತಹ ಚೆನ್ನೈ ಸೂಪರ್ ಕಿಂಗ್ಸ್ ಪರ ಆರಂಭಿಕರು ಅಷ್ಟೊಂದು ಆಗ್ಲೇ ಹೇಳ್ದ ಹಾಗೆ ಫೇಲ್ಯೂರ್ ಆಗ್ತಾರೆ. ಆದ್ರೆ ಬ್ರೇವಿಸ್ ಮಾತ್ರ ಸಖತ್ತಾಗಿ ಆಡ್ತಾರೆ, 52 ರನ್ ಗಳಿಸ್ತಾರೆ. ಶಿವಂ ದುಬೆ ಕೂಡ 45 ರನ್, ಇನ್ನು ಉರ್ವಿಲ್ ಪಟೇಲ್ 31 ರನ್ ಗಳಿಸಿದ್ದು. ಸೊ ಕೊನೆಯಲ್ಲಿ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಧೋನಿ ಕಡೆಯಿಂದಾನೇ ಬರುತ್ತೆ. ಇಲ್ಲಿ KKR bowlers ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು ಕೂಡ ಆರಂಭದಲ್ಲಿ, ನಂತರದಲ್ಲಿ ಅದು ಕಂಟಿನ್ಯೂ ಆಗ್ಲಿಲ್ಲ. ವೈಭವ್ ಅರೋರಾಗೆ 3 ವಿಕೆಟ್ ಸಿಗುತ್ತೆ, Varun Chakravarthy ಗೆ 2 ಸಿಗುತ್ತೆ, ಇನ್ನು ಹರ್ಷಿತ್ ರಾಣಾಗೂ ಕೂಡ 2 ಸಿಗುತ್ತೆ. ಇನ್ನು CSK ಪರ ನೂರ್ ಅಹಮದ್ 4 ವಿಕೆಟ್ ತೆಗೆದುಕೊಳ್ಳೋದು, ರವೀಂದ್ರ ಜಡೇಜಾಗ್ 1 ಸಿಗುತ್ತೆ, ಅನ್ಶುಲ್ ಕಾಂಬೋಜ್ಗೆ 1 ಸಿಗುತ್ತೆ. Yes, Anshul Kamboj last winning shot ಹೊಡೆದಿದ್ದು CSK win ಆಗೋದಕ್ಕೆ. ಈ ಮೂಲಕ ಚೆನ್ನೈ ವಿನ್ ಆಗುತ್ತೆ. ಅಂದ್ರೆ ಈಗ ಆಲ್ರೆಡಿ IPL ನಲ್ಲಿ ಚೆನ್ನೈ ಮುಳುಗಿ ಆಗಿದೆ ಈ ಸಲ ಸೀಸನ್ ನಲ್ಲಿ. ಆಲ್ರೆಡಿ ಲೀಗ್ ಇಂದಾನೆ ಔಟ್ ಅಂತ ಹೇಳ್ಬೋದು. ತಾನು ಮುಳುಗೋದ್ರ ಜೊತೆಗೆ KKR ಕೂಡ ಮುಳುಗಿಸೋ ಕೆಲಸವನ್ನ ಈ ಮ್ಯಾಚ್ ಮೂಲಕ CSK ಮಾಡಿದೆ. ಈಗ ಪಾಯಿಂಟ್ ಟೇಬಲ್ ಕಡೆ ಒಂದಷ್ಟು ಗಮನ ಹರಿಸೋದಾದ್ರೆ GT first place ನಲ್ಲೇ ಇದೆ, RCB second place ನಲ್ಲಿದೆ. ಎರಡಕ್ಕೂ ಇರೋದು 16 16 ಅಂಕಾನೆ. ಇನ್ನು 15 ಅಂಕ ಪಡೆದುಕೊಂಡಿರೋ PBKS third place ನಲ್ಲಿದೆ. ನೆಕ್ಸ್ಟ್ ಪ್ಲೇಸ್ ನಲ್ಲಿ MI, ನಂತರದಲ್ಲಿ DC, ಈಗ KKR 6ನೇ ಸ್ಥಾನದಲ್ಲಿದೆ. LSG, SRH, RR, CSK, ಒಟ್ಟು ಕೊನೆಯಲ್ಲಿ CSK ಇದೆ. ಆಲ್ಮೋಸ್ಟ್ CSK, RR, SRH ಹಾಗೆ LSG play off ರೇಸ್ನಿಂದ ಔಟ್ ಅಂತಾನೆ ಹೇಳಲಾಗ್ತಾ ಇದೆ. ಸೊ ಇನ್ನೂ ಸ್ವಲ್ಪ ಮ್ಯಾಚ್ಗಳಿರೋದ್ರಿಂದ ಪಾಯಿಂಟ್ ಟೇಬಲ್ಸ್ ನಲ್ಲಿ ಒಂದಷ್ಟು ವೇರಿಯೇಷನ್ ಆಗಿ ಒಂದಷ್ಟು ಚೇಂಜಸ್ ಕೂಡ ಆಗಬಹುದು. ಇದು IPL ಕುರಿತ ವಿಚಾರ ಆದ್ರೆ, ಈ IPL ನಡೆಯೋ ಟೈಮ್ನಲ್ಲೇ Rohit ಶರ್ಮಾ ಅಭಿಮಾನಿಗಳಿಗೆ ಒಂದು ಶಾಕ್ ಎದುರಾಗಿದೆ. ಸೊ ನಿಮ್ಗೂ ಕೂಡ ಗೊತ್ತೇ ಇರುತ್ತೆ, ಈಗಾಗಲೇ ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. ನಾಯಕತ್ವದಿಂದ ಕೂಡ ಕೆಳಗಿಳಿಯೋ ನಿರ್ಧಾರವನ್ನ ಅವರು ಮಾಡಿದ್ದಾರೆ ಅನ್ನೋದು ಅವರ ಫ್ಯಾನ್ಸ್ಗೆ ನಿಜಕ್ಕೂ ಬೇಸರ ಆಗತ್ತೆ. ಇದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ BCCI ಬೇರೆ ನಾಯಕನ ಹುಡುಕಾಟದಲ್ಲಿ ತೊಡಕೊಂಡಿತ್ತು. ಅಂದ್ರೆ ಯುವ ಆಟಗಾರನಿಗೆ ಟೆಸ್ಟ್ ಕ್ರಿಕೆಟ್ನ ನಾಯಕತ್ವವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಸುದ್ದಿಗಳು ಕೂಡ ಹರಿದಾಡಿದ್ವು. BCCI ಈ ನಿರ್ಧಾರ ತೆಗೆದುಕೊಳ್ಳೋದಕ್ಕೂ ಮುಂಚೆನೆ ನಾನೇ ಹೊರಗಡೆ ಬಂದ್ರೆ ಒಳ್ಳೇದು ಅಂತ ಅವ್ರಿಗೆ ಅನ್ನಿಸ್ತೋ ಏನೋ, Rohit ಶರ್ಮಾ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಇದ್ರ ಬಗ್ಗೆ ಇನ್ಸ್ಟಾದಲ್ಲೂ ಕೂಡ ಪೋಸ್ಟ್ ಕೂಡ ಮಾಡಿದ್ದಾರೆ. ಬಟ್ ಇಲ್ಲಿ Rohit ಶರ್ಮಾ ನಂತರ ಟೆಸ್ಟ್ ಕ್ರಿಕೆಟ್ಗೆ ಯಾರು ನಾಯಕ ಅನ್ನೋ ಪ್ರಶ್ನೆ ಕಾಡುತ್ತೆ. ಯಾಕಂದ್ರೆ Rohit ಶರ್ಮಾ ಅವರು T20 ಕ್ರಿಕೆಟ್ಗೂ ಕೂಡ ಗುಡ್ ಬೈ ಹೇಳಿದ್ದಾರೆ, ಇನ್ನು ಈಗ ಟೆಸ್ಟ್ ಕ್ರಿಕೆಟ್ಗೂ ಗುಡ್ ಬೈ ಹೇಳಿದ್ದಾರೆ. ಆದ್ರೆ ಬೇರೆ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಇರ್ತೀನಿ ಅಂತ ಹೇಳಿರೋದ್ರಿಂದ ಏಕದಿನ ಕ್ರಿಕೆಟ್ನಲ್ಲಿ ನಾಯಕನಾಗಿ ಅವರು ಮುಂದುವರಿತಾರೆ. ಈಗ ಸೂರ್ಯಕುಮಾರ್ ಯಾದವ್ T20 ಕ್ರಿಕೆಟ್ಗೆ ನಾಯಕನಾಗಿದ್ದಾರೆ. ಆದ್ರೆ ಈಗ ಟೆಸ್ಟ್ ಕ್ರಿಕೆಟ್ಗೆ ಯಾರು ಟೀಮ್ ಇಂಡಿಯಾದ ನಾಯಕ ಅಂತ ಬಂದಾಗ ಪ್ರಮುಖವಾಗಿ ಕೇಳಿ ಬರ್ತಾ ಇರೋ ಹೆಸರು ಜಸ್ಪ್ರೀತ್ ಬುಮ್ರಾ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಯಾಕೆಂದ್ರೆ ಈ ಹಿಂದೆ ಅನೇಕ ಪಂದ್ಯಗಳಲ್ಲಿ ಟೆಸ್ಟ್ ಮಾದರಿಯಲ್ಲಿ ಅವರು ನಾಯಕತ್ವ ವಹಿಸ್ಕೊಂಡಿದ್ರು. ಆದ್ರೆ ಯಾವಾಗ್ಲೂ ಪದೇ ಪದೇ ಗಾಯಕ್ಕೆ ಒಳಗಾಗ್ತಾ ಇರ್ತಾರೆ. ಇಂಜುರಿ ಸಮಸ್ಯೆಯಿಂದ ಬುಮ್ರಾ ಹೊರಗುಳಿದಿದ್ದೇ ಜಾಸ್ತಿ. ಸೊ ಯುವ ಆಟಗಾರನಿಗೆ ಪಟ್ಟ ಕಟ್ಟಬೇಕು ಅನ್ನೋದಾದ್ರೆ ಇಲ್ಲಿ ಶುಭ್ಮನ್ ಗಿಲ್ ಹೆಸರು ಕೇಳಿ ಬರ್ತಾ ಇದೆ. 25 ವರ್ಷದ ಶುಭ್ಮನ್ ಗಿಲ್ ಅವರಿಗೆ ಟೆಸ್ಟ್ ಕ್ರಿಕೆಟ್ ನ ನಾಯಕತ್ವ ವಹಿಸಬೇಕು ಅನ್ನೋದ್ರ ಬಗ್ಗೆ BCCI decide ಮಾಡಿದೆ ಅಂತಾನೆ ಹೇಳಲಾಗ್ತಾ ಇದೆ. ಬಟ್ ಅದನ್ನ ಅಧಿಕೃತವಾಗಿ ಅನೌನ್ಸ್ ಮಾಡಿಲ್ಲ. ಇನ್ನು ಟೆಸ್ಟ್ ನ ವೈಸ್ ಕ್ಯಾಪ್ಟನ್ ಆಗಿ ರಿಷಬ್ ಪಂತ್ಗೆ ಜವಾಬ್ದಾರಿಯನ್ನ ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ಇದನ್ನ ಯಾವಾಗ BCCI official ಆಗಿ ಅನೌನ್ಸ್ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ Rohit ಶರ್ಮಾ ಅವರು ಟೆಸ್ಟ್ ಕ್ರಿಕೆಟ್ ಆಡೋದಿಲ್ವಲ್ಲ ಅನ್ನುವಂತ ಬೇಸರ ಹಿಟ್ ಮ್ಯಾನ್ ಅಭಿಮಾನಿಗಳಿಗಂತೂ ಇದ್ದೇ ಇದೆ. ಸೊ ಕಾದ್ ನೋಡೋಣ ಟೀಮ್ ಇಂಡಿಯಾದ ಟೆಸ್ಟ್ ಕ್ರಿಕೆಟ್ಗೆ ಯಾರು ನಾಯಕನಾಗ್ತಾರೆ, ಜೊತೆಗೆ BCCI ತೆಗೆದುಕೊಳ್ಳೋ ನಿರ್ಧಾರ ಏನಾಗಿರ್ಬೋದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ Oneindia Kannada ಕೊಡ್ತಾ ಇರುತ್ತೆ. ಮಿಸ್ ಮಾಡದೆ ನೋಡ್ತಾ ಇರಿ.